ನಮ್ಮ ಹಿರಿಯ ಕಾಂಗ್ರೆಸ್ ನಾಯಕರು, ಮಾಜಿ ಶಾಸಕರಾದ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ಒಂದೇ ಮಾತನ್ನು ಸ್ವಾಗತಿಸಿ ನಮ್ಮ ನೆಚ್ಚಿನ ನಾಯಕರ ಸನ್ಮಾನ್ಯ ವಿನಾಯಕ ಸೊರಕೆ ಅವರಿಗೆ ಈ ಬಗ್ಗೆ ಬೆಳಕು ಬೇಕು ಅಂತ ಕೇಳಿಕೊಳ್ತೇನೆ.
ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಎಲ್ಲ ನನ್ನ ಸಹೋದರರೇ ಮತ್ತು ಇನ್ನಿತರ ಮಾಧ್ಯಮದ ಸ್ನೇಹಿತರೆ, ನಿನ್ನೆ ಪಾರ್ಲಿಮೆಂಟಲ್ಲಿ ನಡೆದಂಥ ಘಟನೆಯ ಬಗ್ಗೆ ನೋಡಿದ್ರೆ ನಾವು ಈ ದೇಶದ 345 ಕೋಟಿ ಜನರು ಕೂಡ ತಲೆ ತಗ್ಗಿಸಿ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡುವುದರ ಮುಖಾಂತರ ಬಹುಶಃ.
ನುಂಗಲಾರದಂಥ ತುತ್ತಾಗಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ರಾಮಾಯಣವನ್ನು ಬರೆದಂಥವರು ಪವಿತ್ರವಾದಂಥ ಗ್ರಂಥ, ರಾಮವನ್ನು ಬರೆದಂಥವರು ವೇದವ್ಯಾಸ ಮುನಿಗಳು, ಅದು ಕೂಡ ನಮ್ಮ ಪವಿತ್ರವಾದಂಥ ಗ್ರಂಥ. ವಾಲ್ಮೀಕಿಯವರು ರಾಮಾಯಣವನ್ನು ಬರೆದಿದ್ದಾರೆ. ವೇದವರು ಇವತ್ತು ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟಿ ಇವತ್ತು ತನಗೆ ವಿದ್ಯಾಭ್ಯಾಸ ಕೂಡ ಪಡೆಯಲಿಕ್ಕೆ ಕಷ್ಟ, ಅಂದ್ರೆ ಎಲ್ಲ ವಿದ್ಯಾರ್ಥಿಗಳ ಜೊತೆಯಲ್ಲಿ ವಿದ್ಯಾಭ್ಯಾಸ ಪಡೆಯುವಂತ ಅವಕಾಶ ಇರಲಿಲ್ಲ. ಕುಡಿಯುವ ನೀರು ಕೂಡ ಎಲ್ಲ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕುಡಿಯುವ ನೀರು ಇರಲಿಲ್ಲ. ಆದ್ರೆ ಇವತ್ತು ತನ್ನ ಮೇಧಾಶಕ್ತಿಯ ಮುಖಾಂತರ 29 ಇವತ್ತು ಡಾಕ್ಟರೇಟ್ಗಳನ್ನು ಪಡೆದು, ಅದೇ ರೀತಿಯಾಗಿ ಸಾಧಾರಣ 20,000 ಥೀಸಿಸ್ಗಳನ್ನು ಬರೆದು ಸಂವಿಧಾನಕ್ಕೆ ತದ್ವಿರುದ್ಧವಾಗಿ ನಡೆಯುವಂತ ಕೂಡ ಇದನ್ನು ತೀವ್ರಗೊಳಿಸಿ ಮುಂದಿನ ದಿವಸ ಜನಜಾಗೃತಿ ತರುವಂತದ್ದು. ನಿಜವಾದಂತ ಬಣ್ಣ ಏನಿದೆ, ಅಮಿತ್ ಶಾ ಅಥವಾ ಬಿಜೆಪಿಯವರ ಬಣ್ಣ ಏನಿದೆ ಅದನ್ನು ಬಯಲಿಗೆ ಎಳೆಯುವಂತ ಪ್ರಯತ್ನವನ್ನ ನಮ್ಮ ಪಕ್ಷ ಮಾಡಲಿಕ್ಕಿದೆ ಅಂತ ಈ ಸುದ್ದಿ ಹೇಳಿಕೊಂಡು, ಅಮಿತ್ ಶಾ ಅವರನ್ನ ತಕ್ಷಣ ಇವತ್ತು ಅವರನ್ನು ವಜಾಗೊಳಿಸಬೇಕು. ಇವತ್ತು ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಅವರಿಗೆ ಶಿಕ್ಷೆ ವಿಧಿಸುವಂತ ಕೆಲಸ ಕಾರ್ಯಗಳಾಗಬೇಕು. ರಾಷ್ಟ್ರದ್ರೋಹಿ ಕೆಲಸವನ್ನು ಏನು ಮಾಡಿದ್ದಾರೆ ಅಮಿತ್ ಶಾ ಗೃಹ ಸಚಿವರಾಗಿ ಮತ್ತು ಗೃಹ ಸಚಿವರ ಸ್ಥಾನದಲ್ಲಿ ಕೂತ್ಕೊಂಡು ರಾಷ್ಟ್ರದ್ರೋಹಿ ಕೆಲಸಗಳನ್ನು ಏನ್ ಮಾಡಿದ್ದಾರೆ, ಅದಕ್ಕೆ ತಕ್ಷಣ ಇವತ್ತು ತೀರ್ಮಾನವನ್ನು ಕೊಡಬೇಕು ಅಂತ ಹೇಳಿ ಸುದ್ದಿಯಲ್ಲಿ ಹೇಳಿಕೊಂಡು ಅವರು ವಜಾಗೊಳಿಸುವಂತ ಕೆಲಸ ಮಾಡಬೇಕು. ಅದೇ ರೀತಿಯಲ್ಲಿ ವಿಧಾನ ಪರಿಷತ್ನಲ್ಲಿ ಚರಿತ್ರೆಯಲ್ಲಿ ಯಾವತ್ತೂ ಕೂಡ ನಡೆದಿಲ್ಲ. ನಾವು ಹೇಳ್ತೇವೆ ಮಾತೃಶ್ರೀ ಅವರು ಮಹಿಳೆಯರಿಗೆ ಉಲ್ಲೇಖವನ್ನು ಮಾಡ್ತೇವೆ. ಆದ್ರೆ ನಿಜವಾದಂತಹ ಬಿಜೆಪಿಯವರ ಮನಸ್ಸಲ್ಲಿ ನಿಜವಾಗಿ ಕೂಡ ಮಹಿಳೆಯರ ಬಗ್ಗೆ ಏನಿದೆ ಅನ್ನೋದ್ರ ಬಗ್ಗೆ ಮೊನ್ನೆ ಮೊನ್ನೆ ಗ್ಯಾರಂಟಿ ಅನುಷ್ಠಾನ ಆಯಿತು. ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಕ್ಷಮೆಯಾಚನೆ ಮಾಡುವಂತ ಕೆಲಸ ಮಾಡಬೇಕು. ಅವರ ಮೇಲೆ ಉಗ್ರವಾದಂತ ರೀತಿಯ ಒಂದು ಶಿಕ್ಷೆ ವಿಧಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಮತ್ತು ವಿಧಾನ ಪರಿಷತ್ ಅವರು ವಜಾಗೊಳಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅಂತ ಹೇಳಿ ಒತ್ತಾಯ ಪಡಿಸುವಂತ ಕೆಲಸ ಕಾರ್ಯ ಮಾಡಬೇಕು.
Shame, shame! BJP! Shame, shame! BJP! ಖಂಡಿಸಿ, ಖಂಡಿಸಿ, ಬಂಧಿಸಿ, ಅಮಿತ್ ಶಾ ಬಂಧಿಸಿ, ವಜಾಗೊಳಿಸಿ, ವಜಾಗೊಳಿಸಿ, ಸಿಟಿ ರವಿ ವಜಾಗೊಳಿಸಿ, ಬಂಧಿಸಿ, ಬಂಧಿಸಿ, ಅಮಿತ್ ಶಾ ಬಂಧಿಸಿ, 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 ಅಮಿತ್ ಶಾ ಬಂಧಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಸಿಟಿ ರವಿ ವಜಾಗೊಳಿಸಿ.